Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದು ಮಾರ್ನಿಂಗು ಮಂಡೇ ಬ್ಲಾಗ್ ಆಗಿರುತ್ತೆ, ಮಾರ್ನಿಂಗ್ ಟು ಈವ್ನಿಂಗ್ ಬ್ಲಾಗು. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾರ್ನಿಂಗು 8 o'clock ಆಗಿತ್ತು ಅನಿಸುತ್ತೆ. ನಾನು ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಿಲ್ಲ ಅಂತೇಳಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮಾಡೋಣ ನಿಧಾನಕ್ಕೆ ಅಂತ ಸೋಂಬೇರಿತನ. ಅವತ್ತೇನೋ ಗೊತ್ತಿಲ್ಲ, ಸ್ವಲ್ಪ ಸೋಂಬೇರಿತನ ಇತ್ತು, ಮನಸ್ಸೇ ಇರಲಿಲ್ಲ ಏನು ಕೆಲಸ ಮಾಡೋಕ್ಕೆ. ಹಂಗಾಗಿ ನಿಧಾನಕ್ಕೆ ಮಾಡಿಕೊಂಡೆ. ಗ್ಯಾಸೆಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ಸಕ್ಕರೆ ಡಬ್ಬ ಖಾಲಿಯಾಗಿತ್ತು ಅಂತೇಳಿ ಸಕ್ಕರೆ ತುಂಬಿ ಡಬ್ಬಕ್ಕೆ ಗ್ಯಾಸೆಲ್ಲ ಕ್ಲೀನ್ ಮಾಡಿ, ಅರ್ಶಿನ ಕುಂಕುಮ ಇಕ್ಕಿ, ರಂಗೋಲಿ ಬಿಟ್ಟು ಹಾಲು ಕಾಯೋಕ್ಕಿಟ್ಟಿದ್ದೆ. ಹಾಲು ಕಾದಾದಮೇಲೆ ನಾನು ಡ್ರೈ ಫ್ರೂಟ್ಸ್ ಕುಡಿತೀವಿ. ಅದ್ರದ್ದು ಬೇಕಾದರೆ ನಾನು ಯಾವಾಗ ಇನ್ನೊಂದು ಸಲ ಲಿಂಕ್ ಅದನ್ನು ಶೇರ್ ಮಾಡ್ತೀನಿ ವೀಡಿಯೋನ. ಅದಾದಮೇಲೆ ನಾನು ABC juice ಎಲ್ಲರಿಗೂ ಗೊತ್ತಿದೆ, ಇದು ಎಲ್ಲರಿಗೂ ಟ್ರೆಂಡಿಂಗಲ್ಲಿರೋದು ಇವಾಗ, ಎಲ್ಲರೂ ಕುಡ್ದೇ ಕುಡಿತಾರೆ. ಆಲ್ಮೋಸ್ಟ್ ಅರ್ಧ ಲೇಡೀಸ್ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ಯಾವ ಥರ ಏನೇನು ಹಾಕಿದ್ದೀನಿ ಅಂದರೆ ಅದಕ್ಕೆ ಆ್ಯಪಲ್ಲು, ಕ್ಯಾರೆಟು, ಬೀಟ್ರೇಟು, ಬೆಟ್ಟದ ನೆಲ್ಲಿಕಾಯಿ ಇಷ್ಟನ್ನು ರುಬ್ಬಿ ನೀಟಾಗಿ ಪೇಸ್ಟ್ ಮಾಡಿ ಅದನ್ನು ಒಂದು ಫ್ರಿಜ್ಜಲ್ಲಿ ಕಂಟೈನರಲ್ಲಿಟ್ಟರೆ ಗಟ್ಟಿಯಾಗುತ್ತೆ. ಅದನ್ನ ಎತ್ತಿ ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿಯೋದಷ್ಟೇ, ಇನ್ನೇನು ಇಲ್ಲ. ಬೆಳಗ್ಗೆ ಎದ್ದು ಮಾರ್ನಿಂಗ್ ತೌಬೆಚ್ಚು ಬಿಸಿನೀರಲ್ಲಿ ಹಾಕ್ಕೊಂಡ್ರೆ ಅದು ಫುಲ್ಲು ಐಸ್ ಕ್ಯೂಬ್ ಥರ ಆಗಿರುತ್ತೆ, ಅದನ್ನು ಕುಡಿಯೋದು ಅಷ್ಟೇ. ತುಂಬ ಬೆನಿಫಿಟ್ ಇದೆ ಎಲ್ಲ ಸ್ಕಿನ್ಗೆ ಆಗಲಿ, ಏರ್ ಮತ್ತು ಬ್ಲಡ್ ಎಲ್ಲ ತುಂಬ ಇನ್ಕ್ರೀಸ್ ಆಗುತ್ತೆ. ಮತ್ತು ಆಲ್ಮೋಸ್ಟು ಟ್ರೆಂಡಿಂಗಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ವೈರಲ್ ಆಗಿದೆ ವಿಡಿಯೋ, ಎಲ್ಲರಿಗೂ ಗೊತ್ತಿರುತ್ತೆ, ನಾನೇನು ಹೇಳೋದು ಬೇಕಾಗಿಲ್ಲ ಜಾಸ್ತಿ. ಅದಾದಮೇಲೆ ಇಲ್ಲಿ ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಅದಕ್ಕೂ ತಿಂಡಿ ತಿಂತಾಯಿದ್ದಾರೆ ನಮ್ಮ ಹಸ್ಬೆಂಡ್, ಆಫೀಸ್ಗೆ ರೆಡಿಯಾಗಿ ಹೋಗೋಕ್ಕೆ ಕೂತಿದ್ದಾರೆ, ಕೂತ್ಕೊಂಡು ತಿಂಡಿ ತಿಂತಾಯಿದ್ದಾರೆ. ತಿಂಡಿ ಅವತ್ತೇನಾಗಿತ್ತು ನಮ್ಮ ಮನೇಲಿ, ಪುಳಿಯೋಗರೆ ಮಾಡಿದ್ದೆ, ಅದನ್ನು ತಿಂತಾಯಿದ್ದಾರೆ TV ನೋಡಿಕೊಂಡು. ನಾನು ಅದಾದಮೇಲೆ ಹಾಲು ಕಾಯಿಸಿದ್ನಲ್ಲ, ಅದನ್ನು ಡ್ರೈ ಫ್ರೂಟ್ಸ್ಗೆ ಹಾಕ್ಕೊಂಡು ರುಬ್ಕೊಂಡು ಇಲ್ಲಿ ಹಾಲು ಕುಡಿತಾಯಿದ್ದೀನಿ. ಅವ್ರಿಗೊಂದು ಗ್ಲಾಸು, ನಾನೊಂದು ಗ್ಲಾಸು ಡೈಲಿ ಮಾರ್ನಿಂಗ್ ಹಾಲು, ಡ್ರೈ ಫ್ರೂಟ್ಸ್ದು ಹಾಲು ಕುಡಿತೀವಿ. ಅಂದರೆ ಡ್ರೈ ಫ್ರೂಟ್ಸ್ ಅಂದರೆ ನೈಟ್ ನೆನೆಸ್ಬಿಡ್ತೀನಿ ಡ್ರೈ ಫ್ರೂಟ್ಸ್ ಎಲ್ಲನೂ, ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ. ಬೆಳಗ್ಗೆ ಎದ್ದು ಹಾಲಲ್ಲಿ ರುಬ್ಕೊಂಡು ಕುಡಿಯೋದು ಅಷ್ಟೆ. ಇದೆಲ್ಲ ಆದಮೇಲೆ ಅವರು ಹೋದರು ಕೆಲಸಕ್ಕೆ. ಅದಾದಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಕಸ ಎಲ್ಲ ಗುಡಿಸಿ ಆಚೆಕಡೆ ಬಾಗಿಲೆಲ್ಲ ತೊಳ್ಕೊಂಡು ಸ್ವಲ್ಪ ನೀಟಾಗಿ, ತುಂಬ ಧೂಳು ಅಂದರೆ ಧೂಳು, ಹಂಗಾಗಿ ನೀಟಾಗಿ ಒಂದು ಕಡೆಯಿಂದ ತೊಳ್ಕೊಂಡೆ. ಬೇಗ ಪೂಜೆ ಮಾಡ್ಬೋದು ಅಂದ್ಕೊಂಡೆ, ಬಟ್ ಬೇಗ ಪೂಜೆ ಮಾಡೋಕ್ಕಾಗಲಿಲ್ಲ. ನಾನು ಇಷ್ಟೆಲ್ಲ ಕೆಲಸ ಮಾಡೋಷ್ಟ್ರಲ್ಗಾಗಲೇ 12:30 ಆಗೋಗ್ಬಿಟ್ಟಿತ್ತು. ಹಂಗಾಗಿ ಬೇಗ ಪೂಜೆ ಮಾಡೋಕ್ಕೂ ಆಗಲಿಲ್ಲ. ಒಂದೇ ಸಲ ಸಾಯಂಕಾಲ ಪೂಜೆ ಮಾಡೋಣ ಅಂದ್ಕೊಂಡು ಸುಮ್ಮನಾದೆ. ಇಷ್ಟೆಲ್ಲ ಕೆಲಸ ಮಾಡಿ ಸುಸ್ತು ಬೇರೆ ಆಗಿತ್ತು, ಆಲ್ರೆಡಿ 12:30ನೂ ಆಗಿತ್ತು. ಹಂಗಾಗಿ ಮನೇಲೊಂದು ಎಳನೀರಿತ್ತು, ಅದನ್ನು ಕೊಚ್ಕೊಂಡು ಕುಡಿಯೋಣ ಅಂತ ಕುಡಿತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ಒಂದು ಗ್ಲಾಸ್ ಫುಲ್ಲು ಎಳನೀರಿತ್ತು ಅದರೊಳಗಡೆ. ಎಳನೀರು ಅಷ್ಟೇ ತುಂಬ ಟೇಸ್ಟಾಗಿತ್ತು.
ಎಳನೀರೆಲ್ಲ ಕುಡಿದು ಒಂದು ಅವರ್ ರೆಸ್ಟ್ ಮಾಡಿ, ಎದ್ದು ಊಟ ಎಲ್ಲ ಮಾಡಿ, ಸ್ವಲ್ಪ ಹೊತ್ತು ಹಂಗೆ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಒಂದು 4:30 ಹಂಗೆ ಸ್ನಾನ ಎಲ್ಲ ಮಾಡಿಕೊಂಡು ಫುಲ್ ರೆಡಿಯಾಗಿ ಪೂಜೆ ಮಾಡೋಣ ಅಂತ ಕನ್ನಡಿ ಮುಂದೆ ನಿಂತ್ಕೊಂಡೆ. ರೆಡಿ ಆಗ್ತಾ ಇದ್ದೀನಿ ಇಲ್ಲಿ. ರೆಡಿ ಆದಮೇಲೆ ಪೂಜೆ ಮಾಡೋದು. 5:45ಆಗಿದೆ. ಬಿಸಿಲು ಎಷ್ಟು ಹೊಡಿತಾ ಇದೆ. ಇವತ್ತು ನನಗೆ ಟೈಮ್ ಇರಲಿಲ್ಲ, ಮಂಡೇ ಇವತ್ತು ಟೈಮ್ ಇರಲಿಲ್ಲ ಬೆಳಗ್ಗೆಯಿಂದ ಪೂಜೆ ಮಾಡೋಕ್ಕೆ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಹಂಗೇಳಿ ಅಂತ ಸಾಯಂಕಾಲ ಪೂಜೆ ಮಾಡೋಣ ಅಂತೇಳಿ ಈಗ 5:30ಗೆ, 5:45ಆಗಿದೆ. ಈಗ 6 ಗಂಟೆಗೆ, 6:30 ದೀಪ ಹಚ್ತೀನಿ. ಬಿಸಿಲು ಬಿಸಿಲು ನೋಡಿ, ಇನ್ನು ಎಷ್ಟು ಬಿಸಿಲಿದೆ ಅಂದರೆ ರೆಡಿಯಾಗೋದನ್ನು ಒಬ್ರು ಗೆಸ್ಟ್ ಕೂತ್ಕೊಂಡು ನೋಡ್ತಾ ಇದ್ದಾರೆ, ತೋರಿಸ್ತೀನಿ <laughs> ನೋಡಿ. ಹೆಂಗೆ ಕೂತ್ಕೊಂಡು ಮಲ್ಕೊಂಡು ನಾನು ರೆಡಿಯಾಗೋದನ್ನೇ ನೋಡ್ತಾ ಅವಳೆ. ತೀಟೆ ಇದ್ದರೆ ತೀಟೆ ಇವಳು. ಏನೋ ನಿನ್ನ ಬಗ್ಗೆ ಮಾತಾಡ್ತಾ ಇದ್ದೀನಾ? ಹಾಂ, ಹಾಸಿಗೆ ಬಂದು ಮಲ್ಕೋತೀಯಲ್ಲ, ನಿಂಗೆ ಗೊತ್ತಾಗಲ್ಲ ನಿನಗೆ? ಈ ಥರ ಏನಾರು ಬೈಬೇಕಾದ್ರೆ ಕಣ್ಣು ಮುಚ್ಕೊಂಬಿಡೋದು, ಆ ಕಡೆ ಈ ಕಡೆ ನೋಡೋದು, ನಾಟಕ ಆಡೋದು. ನೋಡಿ ಇವಾಗ ಕೈ ಎತ್ತುತ್ತೀನಿ, ಯಾವ ಥರ ನಾಟಕ ಆಡ್ತಾಳೆ. ಯಾಕೆ ಇಲ್ಲಿ ಮಲಗಿದ್ಯಾ? ಹಾಂ, ಯಾಕೆ ಇಲ್ಲಿ ಮಲಗಿದ್ಯಾ? ಯಾಕೆ ಇಲ್ಲಿ ಮಲಗಿದ್ಯಾ? ಯಾಕೆ ಯಾಕೆ ಇಲ್ಲಿ ಮಲಗಿದ್ಯಾ? ಯಾಕೆ ಯಾಕೆ ಯಾಕೆ? ಡೌ ಡೌ ಓವರ್ ಡೌ ಮಾಡ್ತಾಳೆ. ಅದು ಬೇರೆ ಮುಕ್ತ ಮಸಾಜ್ ಮಾಡ್ತಾಳೆ ನೋಡಿ. ನೋಡಿ, ಈಗ ಮಧ್ಯಾಹ್ನ ಅನ್ನೋ ಥರ ಫೀಲ್ ಆಗ್ತೈತೆ, ಮಧ್ಯಾಹ್ನ ಅಲ್ಲ, ಟೈಮ್ ಆಲ್ರೆಡಿ 5:45 ಆಗ್ತಾಯಿದೆ. ಆದರೂ ಇಷ್ಟು ಬಿಸಿಲಿದೆ. ನಾನೆಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡು ಮಾಡೋವರೆಗೂ 6:30 ಆಗುತ್ತೆ. ಸೊ ಟೈಮ್ ಅಷ್ಟೊತ್ತಿಗೆ ಸರಿ ಹೋಗುತ್ತೆ. ಇವಳು ಆಚೆ ಹೋಗಂಗಿಲ್ಲ, ಇವಳು ಪಕ್ಕನೇ ಕೂತಿರಬೇಕು. ಸಾಕೆದ್ದು ಬಾ, ಮಂಚದ ಮೇಲೆ ಮಲ್ಕೊಬೇಡ. ನೋಡಿ ಹೆಂಗೆ ಹಿಡ್ಕೋತಾಳೆ, ಬಿಡು ನೋಡಿ. ಎಲ್ಲ ಆದಮೇಲೆ ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 6:15 ಆಗಿತ್ತು ನಾನು ಪೂಜೆ ಮಾಡೋ ಟೈಮಲ್ಲಿ. ಬನ್ನಿ ಪೂಜೆ ಮಾಡೋಣ.
ಪೂಜೆ ಎಲ್ಲ ಆದಮೇಲೆ ಮಂತ್ರ ಬರಿತೀನಿ. ಎಲ್ಲ ಬರೆದಾದಮೇಲೆ ದೇವ್ರಿಗೊಂದು ನಮಸ್ಕಾರ ಮಾಡಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಇದಾಗಿತ್ತು ನನ್ನ ಸಾಯಂಕಾಲದ ಮಂಡೇ ಪೂಜೆ. ನಮ್ಮದು ಮನೆ ದೇವ್ರು ಬಂದು ನಂಜುಂಡೇಶ್ವರ, ಹಾಗಾಗಿ ಸೋಮವಾರ ಒಂದು ವಾರ ನಮ್ಮದು. ಪೂಜೆ ಎಲ್ಲ ಆಯಿತು. ಟೈಮ್ ಅಷ್ಟೊತ್ತಿಗೆ 6:30 ಆಗೋಗಿತ್ತು. ಫುಲ್ ನಾನು ಆವಾಗಲೇ ತೋರಿಸ್ದಾಗ ಎಷ್ಟು ಬಿಸಿಲಿತ್ತು ನೋಡಿ, ಇವಾಗ ಎಷ್ಟು ಕತ್ತಲೆ ಆಗ್ತಾ ಇದೆ. ಇದಾಗಿತ್ತು ಸಾಯಂಕಾಲದವರೆಗೂ ನನ್ನ ಬ್ಲಾಗು. ಯಾರ್ಯಾರಿಗೆ ನಮ್ಮ ಬ್ಲಾಗ್ ಇಷ್ಟ ಆಯಿತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಏನೇ ಇದ್ದರೂ ಕಮೆಂಟ್ ಮಾಡಿ, ನಾನು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ದೇವ್ರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಕಾಫಿ ಟೀ ಕುಡಿತಾ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you.